ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮವನ್ನು ಹಲಗೂರು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಧ್ವಜಾರೋಹಣವನ್ನು ನೆರವೇರಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳನ್ನು ಗ್ರಾಮ ಪಂಚಾಯಿತಿ ಆವರಣದಿಂದ ಮೆರವಣಿಗೆ ಮುಖಾಂತರ ಆವರಣಕ್ಕೆ ಕರೆತರಲಾಯಿತು. ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಮಾತನಾಡಿದ ಶ್ರೀಧರ್ ಅವರು, ಕನ್ನಡ ನಾಡು ನುಡಿ ನೆಲ ಜಲ ಭಾಷೆ ಉಳಿಸಬೇಕು. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕನ್ನಡವನ್ನು ಹೆಚ್ಚು ಬಳಕೆ ಮಾಡ್ತಾರೆ. ಬೇರೆ ಭಾಷೆಗೆ ಮೊರೆ ಹೋಗಬೇಡಿ. ಇಂದಿನ ಶಾಲೆಗಳಲ್ಲಿ ಕನ್ನಡ ಮಾತನಾಡಿದರೆ ದಂಡ ಹಾಕುವಂತಹ ಪರಿಸ್ಥಿತಿ ಬಂದಿದೆ. ಕನ್ನಡ ಒಂದು ಭಾಷೆಯಲ್ಲ, ಅದು ಜೀವನದ ಧರ್ಮ. ಮಂಡ್ಯ ಜಿಲ್ಲೆಯ ಯುವಕರು ವಿದ್ಯಾಭ್ಯಾಸದ ವೇಳೆ ಪರೀಕ್ಷೆ ಬರೆದು ಕನ್ನಡ ಪಾಸ್ ಮಾಡ್ತಾರೆ, ಆದರೆ ಇಂಗ್ಲಿಷ್ನಲ್ಲಿ ಫೇಲ್ ಆಗ್ತಾರೆ ಅಂತ ತಿಳಿಸಿದರು.
ಕನ್ನಡ ಅದು ಒಂದು ಭಾಷೆ ಅಲ್ಲ, ಅದೊಂದು ಜೀವನ ಧರ್ಮ. ನಾವು ಯಾವ ರೀತಿ ಬೆಳೆದು ಬಂದಿದ್ದೀವಿ ಅನ್ನೋದನ್ನ ಮತ್ತೆ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವಾಗ್ಬಿಟ್ಟಿದೆ ಕನ್ನಡ. ಯಾಕೆ ಅಂತಂದ್ರೆ ನಾವು ಹುಟ್ಟದಾಗ್ಲಿಂದ ಇಲ್ಲಿ ತನಕ ಮಾತಾಡಿರೋದೆಲ್ಲ ಬರೀ ಕನ್ನಡನೇ. ಪರ್ಟಿಕ್ಯುಲರ್ ಆಗಿ ಮಂಡ್ಯದವ್ರಿಗೆ ಕನ್ನಡದ ಬಗ್ಗೆ ಜಾಸ್ತಿ ಅಭಿಮಾನ. ಯಾಕೆ ಅಂದ್ರೆ ನಮ್ಮ ಮಂಡ್ಯದಲ್ಲಿ ಹೈಯೆಸ್ಟ್ ಜನ ಪಾಸ್ ಆಗೋದು ಕನ್ನಡ, ಫೇಲ್ ಆಗೋದು ಇಂಗ್ಲಿಷ್. ಮ್ಯಾಕ್ಸಿಮಮ್ PUC ನಲ್ಲಿ ಯಾವ್ದ್ರಲ್ಲಿ ಫೇಲ್ ಆಗ್ತಾರಪ್ಪ ಅಂದ್ರೆ ಇಂಗ್ಲಿಷ್. ಯಾಕೆ ಅಂದ್ರೆ ನಮಗ್ ಬೇರೆ ಭಾಷೆ ಬೇಕಾಗಿಲ್ಲ ಅಂತ. ನಮ್ಮ ಕನ್ನಡ ಅಷ್ಟೊಂದು ಶ್ರೀಮಂತವಾಗಿದೆ. ನಾನು ತಮಾಷೆಯಾಗಿ ಮಾತಾಡ್ದೆ, ಕನ್ನಡ ಶ್ರೀಮಂತವಾಗಿದೆ ಅಂತ ಅಂದ್ರೆ ಕನ್ನಡಕ್ಕೆ ಸುಮಾರು ನಾವು 2000 ವರ್ಷಗಳ ಇತಿಹಾಸವನ್ನ ಗುರುತಿಸ್ತೀವಿ. ಕ್ರಿಸ್ತಶಕ 450ರ ಹಲ್ಮಿಡಿ ಶಾಸನದಲ್ಲೇ ನಾವು ಕನ್ನಡದ ಒಂದು ಬೆಳವಣಿಗೆಯನ್ನ ನಾವು ಗುರುತಿಸ್ತೀವಿ.
ಇದೇ ಸಂದರ್ಭದಲ್ಲಿ ಸಾಮ ಶಿವಮಾಲಯ ಹಲಗೂರು ಪಿಎಸ್ಐ ಮಹೇಂದ್ರ ಹಾಗೂ ದಳವಾಯಿ ಕೋಡಿಹಳ್ಳಿ ಗ್ರಾಮಸ್ಥರು ಹಾಜರಿದ್ದರು.